ಬಿಜೆಪಿ ನಾಯಕಿ ಹಾಗೂ ಲೋಕಸಭಾ ಸದಸ್ಯರಾದಂಥ ಶೋಭಾ ಕರಂದ್ಲಾಜೆ ಅವರೇ, ಬಿಜೆಪಿ ನಾಯಕರು, ರಾಜ್ಯದ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ರವಿಕುಮಾರ್ಜಿ ಅವರೇ, ಹಾಗೆ ಬಿಜೆಪಿ ಮಹಿಳಾ ಮೋರ್ಚಾದ ಅಧ್ಯಕ್ಷೆಯಾದಂಥ ಶ್ರೀಮತಿ ಭಾರತಿ ಶೆಟ್ಟಿ ಅವರೇ, ಕಚೇರಿಯ ಕಾರ್ಯದರ್ಶಿಗಳಾದಂಥ ಲೋಕೇಶ್ ಅಂಬೇಕಲ್ರವರೇ, ಮಾಧ್ಯಮ ಸ್ನೇಹಿತ ಶಾಂತಾರಾಮ್ರವರೇ, ಹಾಗೆ ನೆರೆದಿರುವ ಎಲ್ಲ ಸ್ನೇಹಿತರೇ, ಬಂಧುಗಳೇ, ಎರಡು ವಿಷಯಗಳನ್ನು ಮಾತ್ರ ಮಾತಾಡ್ತೀನಿ, ಯಾಕೆಂದರೆ ಮಾತಾಡೋರು ಸಾಕಷ್ಟು ಜನ ಇದ್ದಾರೆ. ಜೊತೆಗೆ ಅದಕ್ಕೆ ಬೇಕಾದಂಥ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಆ ವಿಚಾರಗಳಿರೋದ್ರಿಂದ ಕೆಲವಷ್ಟೇ ಮಾತಾಡಿದ್ರೆ ಒಳ್ಳೆಯದು ಅಂತ ನಾನು ಅನ್ಕೊಳ್ತೀನಿ. ಮೋದಿಜಿಯವರು ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷನೂ ಅಷ್ಟೇ ಪ್ರತಿ ವಿಶೇಷವಾದ ಸಂದರ್ಭದಲ್ಲಿ ಒಂದು ಸಂಕಲ್ಪವನ್ನು ಮಾಡ್ತಾರೆ, ತಮ್ಮೆಲ್ಲರಿಗೂ ಗೊತ್ತಿದೆ. ಹಾಗೆ ಮಹಾತ್ಮ ಗಾಂಧೀಜಿಯವರ ಒಂದು ಸ್ವಪ್ನ ಏನಿತ್ತು, ಕನಸು ಏನಿತ್ತು, ಸ್ವಚ್ಛ ಭಾರತ, ಅದಕ್ಕೆ ಸಂಬಂಧಪಟ್ಟಂತೆ ಗಾಂಧೀಜಿಯವರ ಒಂದು ಕನಸನ್ನ ನನಸಾಗಿಸಬೇಕು ಅಂತ ಹೇಳಿ ಕನಸನ್ನ ಕಂಡು ಆ ದಿಕ್ಕಿನಲ್ಲಿ ಹೊರಟಿದ್ದಾರೆ. ಸೊ ಮೋದಿಜಿಯವರ ಕನಸನ್ನ ನನಸು ಮಾಡೋದಕ್ಕೋಸ್ಕರ ನಾವೆಲ್ಲರೂ ಕೂಡ ಹೊರಟಿದ್ದೇವೆ, ಮಾಡ್ತೇವೆ ಅಂತ. ಇದು ಪರಿಸರದ ವಿಷಯಗಳಲ್ಲಿ ಹಲವಾರು ಬರುತ್ತೆ, ಇದು ದೊಡ್ಡ ಸಬ್ಜೆಕ್ಟ್ ಇದು. ಹಾಗೆ ಮೋದಿಜಿಯವರು ಪರಿಸರ ಅಂದ್ರೆ ಕೇವಲ ಪ್ಲಾಸ್ಟಿಕ್ಗೆ ಸೀಮಿತ ಅಲ್ಲ, ಕೇವಲ ಯಾವುದೋ ಕಸಕ್ಕೆ ಸೀಮಿತ ಅಲ್ಲ, ಫಾರೆಸ್ಟ್ ಬರುತ್ತೆ, ಇನ್ನು ಇತ್ಯಾದಿ ಹಲವಾರು ಬರುತ್ತೆ. ಈ ಪರ್ಯಾವರಣದಲ್ಲಿ ಫಾರೆಸ್ಟ್ಗೆ ಸಂಬಂಧಪಟ್ಟಂತೆ ವನದ ಒಂದು ಪ್ರಾಮುಖ್ಯತೆ ಮತ್ತೆ ಪರಿಸರದೊಂದಿಗೆ ಅನ್ಯೋನ್ಯತೆ, ಪರಿಸರದೊಂದಿಗೆ ಸಂಬಂಧ, ಈ ಎಲ್ಲ ವಿಚಾರಗಳನ್ನ ಬಹಳ ವಿವರವಾಗಿ ದೀನ್ ದಯಾಳ್ ಉಪಾಧ್ಯಾಯವರು ಬಹಳ ಬಹಳ ಹಿಂದೆನೇ ಹೇಳಿಬಿಟ್ಟಿದ್ದಾರೆ. ಅದನ್ನ ಮೋದಿಜಿಯವರು ತಾವು ವಿದೇಶದಲ್ಲಿ ಹೋದಾಗಲೂ ಕೂಡ ಹೆಮ್ಮೆಯಿಂದ ಎದೆ ತಟ್ಕೊಂಡು ಹೇಳ್ತಾರೆ. ಬಹಳಷ್ಟು ದೇಶಗಳು ಇತ್ತೀಚೆಗೆ ಅದರ ಬಗ್ಗೆ ಯೋಚನೆ ಮಾಡ್ತಿರುವಂತಹ ಸಂದರ್ಭದಲ್ಲಿ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಅವರು ಯಾವ ಕಾಲದಲ್ಲಿ ಹೇಳಿದರು, ಯಾವ ಕಾಲದಲ್ಲಿ ಇವೆಲ್ಲ ಚಿಂತನೆಯನ್ನ ಮಾಡಿದ್ರು, ಅದನ್ನ ಹೇಳ್ತಾ ಒಂದು ವಿಷಯ ನನಗೆ ನೆನಪು ಬರುತ್ತೆ. ಎಕಾಲಜಿಕಲ್ ವಿಷಯದಲ್ಲಿ ಸಂಬಂಧಪಟ್ಟ ಹಾಗೆ ಅಡಾಪ್ಟೇಷನ್ ಅಂತ ಹೇಳಿ ಒಂದು ವರ್ಡ್ ಇದೆ. ಅಂದ್ರೆ ಹೊಂದಾಣಿಕೆ ಅಷ್ಟೇ ಅದು. ಅಂದ್ರೆ ಪ್ರತಿಯೊಂದು ಜೀವಿಗಳು ಒಂದಕ್ಕೊಂದು ಈ ಪ್ರಕೃತಿಯಲ್ಲಿ ಹೊಂದಿಕೊಂಡು ಹೇಗೆ ಬದುಕ್ತವೆ ಅಂತ ಹೇಳಿ. ಯಾವುದೋ ಒಂದು ಮರ ಇತ್ತು, ಮರನ ತೆಗೆದುಬಿಟ್ಟು ಮತ್ತೆ ಒಂದು ಹತ್ತಾರು ಮರ ಇತ್ತು, ಅದನ್ನು ತೆಗೆದುಬಿಟ್ಟು ಬೇರೆ ಹಾಕ್ತೀವಿ ಅಲ್ಲ. ಪ್ರಕೃತಿಯಲ್ಲಿ ಸ್ವಾಭಾವಿಕವಾಗಿ ಒಂದು ಪ್ರೋಸೆಸ್ ಪ್ರಕ್ರಿಯೆಯಲ್ಲಿ ಒಂದೊಂದು ಸೂಕ್ಷ್ಮಾತಿ ಸೂಕ್ಷ್ಮ ಜೀವಿಗಳು ಕೂಡ ಒಂದನ್ನೊಂದು ಅವಲಂಬಿಸಿ ಬದುಕಿರ್ತವೆ. ಅದನ್ನೇ ದೀನ್ ದಯಾಳ್ಜಿಯವರು ಹೇಳ್ತಾರೆ, ಪ್ರಕೃತಿಯೊಂದಿಗೆ ಪರಿಸರದೊಂದಿಗೆ ಅನ್ಯೋನ್ಯತೆ, ಸಮನ್ವಯ ಎಂತಹ ಅದ್ಭುತವಾದ ಪದ. ನಮಗೆ ಮೋದಿಜಿಯವರು ಗಾಂಧೀಜಿಯವರ ವಿಷಯವನ್ನ ಹೇಳ್ತಾ, ಗಾಂಧೀಜಿ ಕನ್ನಡಕದಲ್ಲಿ ನೋಡ್ತಾ ಇದ್ದಾರೆ, ನೀವು ಯಾರೂ ಕೂಡ ಸರಿಯಾಗಿ ಕ್ಲೀನ್ ಸ್ವಚ್ಛ ಮಾಡಲಿಲ್ಲ ಅಂದ್ರೆ ಅವ್ರು ಅಲ್ಲಿಂದನೇ ಕನ್ನಡಕದ ಹಿಂದೆ ದೃಷ್ಟಿ ಹಾಯಿಸ್ತಾ ಇದ್ದಾರೆ ಅಂತ.
ಹಾಗೆ ಮೋದಿಜಿಯವರು ಹೇಳ್ತಾರೆ, ವರ್ಷದಲ್ಲಿ ಕಡೆ ಪಕ್ಷ 100 ಗಂಟೆಗಳನ್ನು ಸ್ವಚ್ಛತೆಗಾಗಿ ನಾವು ಮೀಸಲಿಡಬೇಕು ಅಂತ ಹೇಳಿ. ಹೀಗೆ ಹಲವಾರು ಸಂದೇಶಗಳನ್ನು ಕೊಡ್ತಾ ಹೇಳ್ತಾರೆ. ಪರಿಸರದ ಬಗ್ಗೆ ಮಾತನಾಡ್ತಿದ್ರೆ ಬಹಳ ಹೊತ್ತು ಗೊತ್ತಾಗೋದಿಲ್ಲ. ಆದರೆ ಕಡೆಯದಾಗಿ ಒಂದು ಮಾತನ್ನ ಹೇಳ್ತೀನಿ. ಮತ್ತೆ ಇನ್ನೊಂದು ಹೇಳ್ತಾರೆ, ಈ ಒಂದು ಸ್ವಚ್ಛತೆಯನ್ನ ಪರಿಸರಕ್ಕೆ ಸಂಬಂಧಪಟ್ಟಿದ್ದನ್ನ ಯಾವುದೇ ರೀತಿಯಲ್ಲಿ ರಾಜಕೀಯ ಮಾಡ ಹೊರಡಬೇಡಿ, ಅದು ಎಲ್ಲರಿಗೂ ಸಂಬಂಧಪಟ್ಟಿದ್ದದು. ದೇಶ ಪ್ರಗತಿಯನ್ನ ಕಾಣಬೇಕು ಅಂತಂದ್ರೆ ಪರಿಸರ ಕೂಡ ಶುದ್ಧವಾಗಿರಬೇಕು, ಪ್ರಗತಿಯಲ್ಲಿ ಅದರ ಪಾತ್ರವು ಬಹಳವಾಗಿದೆ ಅಂತ ಹೇಳಿ. ಕಡೆಯಲ್ಲಿ ಒಂದು ಸುಮಾರು 20 ವರ್ಷದ ಹಿಂದೆ ಯಾವುದೋ ದೂರದರ್ಶನದಲ್ಲಿ ಕೂತಾಗ ಇದ್ದಕ್ಕಿದ್ದಾಗ ನನ್ನ ಬಾಯಿನಿಂದ ಬಂದಂತ ಎರಡು ಪದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪರಿಸರದ ಜಾಗೃತಿಯು ಪರಿಪರಿಯಲ್ಲಿ ನಡೆದಿತ್ತು. ಕಾರ್ಯಕ್ರಮದಲ್ಲಿ ವಿಧ ವಿಧ ಭಾಷಣಗಳ ಮಳೆಯೇ ಸುರಿದಿತ್ತು. ತರ ತರ ತಿಂಡಿ ತೀರ್ಥಗಳ ಸಮಾರಾಧನೆಯೇ ನಡೆದಿತ್ತು. ವಿಧ ವಿಧ ಪದಗಳ ಘೋಷಣೆಯೇ ಮೊಳಗಿತ್ತು. ಕಾರ್ಯಕ್ರಮ ಮುಗಿದಿತ್ತು, ಜಯ ಘೋಷಣೆಯೊಂದಿಗೆ ಜನ ಮರಳಿತ್ತು. ಕಾರ್ಯಕ್ರಮ ಮುಗಿದಿತ್ತು, ಜಯ ಘೋಷಣೆಯೊಂದಿಗೆ ಜನ ಮರಳಿತ್ತು. ಅಣಕಿಸಿತ್ತು, ನಗುತ್ತಿತ್ತು. ಅಸ್ತವ್ಯಸ್ತವಾಗಿದ್ದ ತಿಂಡಿ ತೀರ್ಥಗಳ ಅವಶೇಷಗಳು ಅಣಕಿಸಿ ನಗುತ್ತಿತ್ತು. ಹೀಗಾಗಬಾರ್ದು ಅಂತ ಅನ್ಕೊಳ್ತೀನಿ ನಾನು. ಮೊದಲನೇದಾಗಿ ನನ್ನನ್ನೇ ನಾನು ದೂಷಿಸಿಕೊಂಡು, ಯಾಕಂದ್ರೆ ಹೇಳ್ತೀವಿ ಸಣ್ಣ ಪುಟ್ಟ ನಮ್ಮದು ಕೂಡ ಇರುತ್ತೆ. ಹೀಗಾಗಿ ಪರಿಸರವನ್ನು ಶುದ್ಧ ಇಡೋದ್ರಲ್ಲಿ, ಸ್ವಚ್ಛತೆಯನ್ನು ಕಾಪಾಡೋದ್ರಲ್ಲಿ ಆ ಕನಸನ್ನ ಮೋದಿಯವರು ಕಂಡಿದ್ದಾರೆ. ಅವರ ಕನಸನ್ನು ನನಸಾಗೋದಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಮಾತನಾಡಬೇಕು ಅಂತ.